ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ಏಳು ದಾಖಲೆಗಳು ಇದ್ರೆ ಆ ಜಮೀನು ಅವರದ್ದೇ. ಕೋರ್ಟ್ ರಾತ್ರೋರಾತ್ರಿ ಹೊಸ ಆದೇಶವನ್ನ ಹೊರಡಿಸಲಾಗಿದೆ. ಅದೇನಪ್ಪಾ ಅಂದ್ರೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹೌದು, ಜಮೀನಿನ ಮೇಲೆ ಮಾಲೀಕತ್ವವನ್ನ ಸ್ಥಾಪಿಸಿಕೊಳ್ಳುವಂತಹ ಪ್ರಕ್ರಿಯೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ತಲೆನೋವು ನೀಡುವಂತಹ ಕೆಲಸ ಆಗಿದೆ ಅಂದ್ರೆ ತಪ್ಪಾಗೋದಿಲ್ಲ. ಅದರಲ್ಲಿ ವಿಶೇಷವಾಗಿ ಜಮೀನಿನ ಮೇಲೆ ತಮ್ಮ ಅಧಿಕಾರವನ್ನ ಸ್ಥಾಪಿಸಿಕೊಳ್ಳಲು ಕೆಲವೊಂದು ಪ್ರಮುಖ ದಾಖಲೆಗಳನ್ನ ನೀವು ಹೊಂದಿರಬೇಕಾಗತ್ತೆ. ಹೀಗಾಗಿ ಪ್ರತಿಯೊಬ್ಬರೂ ಕೂಡ ಈ ವಿಚಾರದಲ್ಲಿ ಸಾಕಷ್ಟು ಎಡವುತ್ತಾರೆ. ಹಾಗೂ ಇಂತಹ ಆಸ್ತಿ ಸಂಬಂಧಿತ ವಿಚಾರಗಳು ದೇಶದಾದ್ಯಂತ ಲಕ್ಷಗಟ್ಟಲೆ ಇದೆ ಅನ್ನುವಂತಹ ಮಾತುಗಳು ನಿಜವಾಗಿದೆ. ಸಾಕಷ್ಟು ಬಾರಿ ನೀವು ನಿಮ್ಮ ಸುತ್ತಮುತ್ತಲಿನಲ್ಲಿ ಪರಿಸರದಲ್ಲಿ ನೀವು ಅದನ್ನ ಗಮನಿಸಬಹುದು. ಆಸ್ತಿಯ ಮಾಲೀಕ ಒಬ್ಬನಾಗಿರ್ತಾನೆ ಹಾಗೂ ಅದನ್ನ ನಡೆಸ್ತಾ ಇರುವವನೇ ಅಥವಾ ಅದನ್ನ ಮಾಲೀಕ ಎಂದು ಹೇಳ್ಕೊಂಡು ತಿರುಗ್ತಾ ಇರುವಂತಹವನು ಮತ್ತೊಬ್ಬನಾಗಿರ್ತಾನೆ. ಇತ್ತೀಚಿನ ದಿನಗಳಲ್ಲಿ ನಕಲಿಯಾಗಿ ಕೂಡ ಭೂಮಿಯ ಮೇಲಿನ ಅಕ್ರಮ ಕಬ್ಜಾ ಮಾಡ್ಕೊಳ್ಳೋಕೆ ಸಾಕಷ್ಟು ಮಂದಿ ಕಾಯ್ತಾ ಇರ್ತಾರೆ. ಹೀಗಾಗಿ ಆಸ್ತಿಗೆ ಸಂಬಂಧಪಟ್ಟ ಕೆಲವೊಂದು ಪ್ರಮುಖ ದಾಖಲೆಗಳನ್ನ ನೀವು ಸುರಕ್ಷಿತವಾಗಿ ನಿಮ್ಮ ಜೊತೆಗೆ ಇಟ್ಟುಕೊಳ್ಳೋದು ಈ ಕಾಲದಲ್ಲಿ ಎಲ್ಲದಕ್ಕಿಂತ ಪ್ರಮುಖವಾಗಿರುತ್ತೆ. ಹಾಗಾದ್ರೆ ಬನ್ನಿ, ನೀವು ಈ ಸಂದರ್ಭದಲ್ಲಿ ಆಸ್ತಿಯ ಒಡೆತನವನ್ನ ಸಾಬೀತುಪಡಿಸಿಕೊಳ್ಳೋಕೆ ನಿಮ್ಮ ಬಳಿ ಇಟ್ಟುಕೊಳ್ಳಬೇಕಾಗಿರುವಂತಹ ಪ್ರಮುಖ ದಾಖಲೆಗಳು, ಪತ್ರಗಳು ಯಾವುವು ಅನ್ನೋದನ್ನ ತಿಳ್ಕೊಳ್ಳೋಣ. ಭೂಮಿಯ ಮಾಲೀಕತ್ವದ ಯಾವುದೇ ವಿವಾದದ ಸಂದರ್ಭದಲ್ಲಿ ಕೂಡ ಕೆಲವೊಂದು ದಾಖಲೆ ಪತ್ರಗಳನ್ನ ನೀವು ನಿಮ್ಮ ಬಳಿ ಇಟ್ಟುಕೊಳ್ಳೋದು ಪ್ರಮುಖವಾಗಿರುತ್ತೆ. ಹೀಗಾಗಿ ಇದರಿಂದ ನೀವು ಆ ವಿವಾದದಲ್ಲಿ ಗೆಲುವನ್ನ ಸಾಧಿಸುವ ಸಾಧ್ಯತೆ ಹೆಚ್ಚಾಗಿರುತ್ತೆ ಹಾಗೂ ಖಂಡಿತವಾಗಿ ಅದು ನಿಮ್ಮ ಸ್ವಾಧೀನಕ್ಕೆ ಬರುತ್ತೆ ಕೂಡ ಅಂತ ಹೇಳಲಾಗುತ್ತೆ. ಒಂದು ವೇಳೆ ನಮ್ಮ ಬಳಿ ಭೂಮಿಯ ಸರ್ವೆಯ ನಕ್ಷೆ ಇದ್ರೆ ನಾವು ಅದನ್ನ ಮಾಲೀಕರು ಎಂಬುದಾಗಿ ಹಕ್ಕನ್ನ ಸ್ಥಾಪಿಸಬಹುದಾಗಿದೆ. ವ್ಯಕ್ತಿಯ ಬಳಿಗೆ ಎಷ್ಟು ಪ್ರಮಾಣದ ಭೂಮಿ ಇದೆ ಎಂಬಂತಹ ವಿವರಗಳನ್ನ ಕೂಡ ಏಳು ಬಾರಿ ಆಸ್ತಿಯ ಮೇಲಿನ ಹಕ್ಕನ್ನ ಚಲಾಯಿಸೋದಕ್ಕೆ ಹೋದಾಗ ಈ ಸಂದರ್ಭದಲ್ಲಿ ನೀಡಲಾಗುತ್ತೆ. ಇನ್ನು ಪ್ರಾಪರ್ಟಿ ಡಾಕ್ಯುಮೆಂಟ್ನಲ್ಲಿ ಕೂಡ ಯಾರ ಬಳಿ ಎಷ್ಟು ಕೃಷಿಯೇತರ ಭೂಮಿ ಇದೆ ಎನ್ನುವ ವಿವರಗಳನ್ನ ಕೂಡ ಅದು ನಿಮಗೆ ತಿಳಿಸಿಕೊಡುತ್ತೆ. ಪ್ರಾಪರ್ಟಿಯ ಟ್ಯಾಕ್ಸ್ ರಸೀದಿಗಳು, ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ ಮತ್ತೆ mutation registration extract, occupancy certificate, general power of attorney, possession letter ಅನ್ನ ಕೂಡ ನೀವು ಹೊಂದಿರಬೇಕಾಗತ್ತೆ. ಈ ಮೇಲೆ ಹೇಳಲಾಗಿರುವಂತಹ ಪ್ರಮುಖ ದಾಖಲೆಗಳನ್ನ ನೀವು ಹೊಂದಿದ್ರೆ ಒಂದು ವೇಳೆ ನಿಮ್ಮ ಜಮೀನಿನ ಮೇಲೆ ಬೇರೆ ಯಾರಾದ್ರೂ ಅಕ್ರಮವಾಗಿ ಭೂಮಿಯನ್ನ ಕಬ್ಜಾ ಮಾಡ್ಕೊಂಡಿದ್ರೆ ಆ ಸಂದರ್ಭದಲ್ಲಿ ನೀವು ಈ ಪ್ರಮುಖ ದಾಖಲೆಗಳನ್ನ ನೀಡಿದ್ರೆ ಪ್ರಕರಣ ನಿಮ್ಮ ಪಕ್ಷವಾಗಲಿದೆ. ಇತ್ತೀಚಿನ ದಿನಗಳಲ್ಲಿ ಮುಗ್ಧ ಜನಸಾಮಾನ್ಯರ ಆಸ್ತಿಗಳನ್ನ ಕೂಡ ಇದೇ ರೀತಿಯಾಗಿ ಅಕ್ರಮವಾಗಿ ಕಬ್ಜಾ ಮಾಡುವಂತಹ ಕೆಲಸಗಳು ನಡೀತಾ ಇದ್ದು, ಈ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ನೀವು ಕೂಡ ನ್ಯಾಯವನ್ನ ಪಡೆದುಕೊಳ್ಳಬಹುದಾಗಿದೆ. ಸ್ನೇಹಿತರೆ, ಈ ಮಾಹಿತಿ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋವನ್ನ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.